ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿಗೆ ಬೊಂಬೆ ಆಡ್ಸೋನು ಹೇಳಿದ ಮಾತನ್ನು ನೆನ್ಪು ಮಾಡ್ಕೋತಾಳೆ. ಈಚೆ ಸುಪ್ರೀತಾ ಅತ್ತಿಗೆ ಎಲ್ಲದಕ್ಕೂ ಲಕ್ಷ್ಮಿ ಹೆಸರನ್ನೇ ಅಡ್ಡ ತಗೊಂಡು ಬರಬೇಡಿ, ದಿನಕ್ಕೊಂದು ಸಲನಾದರೂ ಅವಳ ಹೆಸರೇ ಹೇಳಿಲ್ಲ ಅಂದರೆ ನಿಮಗೆ ಸಮಾಧಾನನೇ ಆಗಲ್ಲ ಅಲ್ವಾ ಅಂತಾಳೆ. ಅತ್ತೆ ಒಂದು ನಿಮಿಷ ಇರಿ ಅತ್ತೆ, ಏನೋ ಹೇಳ್ತಿದ್ದಾರೆ ತಾನೇ ಅಮ್ಮ, ಆ ಲಕ್ಷ್ಮಿ ಹೆಸರು ಬಂದರೆ ಸಾಕು, ಇಲ್ಲದೆ ಇರೋ ಕೇರೆಲ್ಲ ಬರುತ್ತೆ, ಒಟ್ಟಿನಲ್ಲಿ ಅವಳು ಏನು ಮಾಡೋದು ಇಲ್ಲ, ಅವಳು ಮಾಡೋದೆಲ್ಲ ಸರಿ ತಾನೇ ಅಂತಾಳೆ ವಿಧಿ. ಅವಳು ಮಾಡೋದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ, ಆಗಿರೋದಕ್ಕೆಲ್ಲ ಲಕ್ಷ್ಮಿನ ಬ್ಲೇಮ್ ಮಾಡೋದು ಸರಿಯಲ್ಲ ಅಂತ ಹೇಳ್ತಿದ್ದೀನಿ ಅಂತಾಳೆ ಸುಪ್ರೀತಾ. ಹಂಚು ಕಾಯ್ತಿದೆ, ಕಾಯ್ಲಿ ಕಾಯ್ಲಿ, ನಾನೇನೋ ನನ್ನ ಗಾಯನ ಮರೆಮಾಚ್ಕೊಳ್ಳೋಣ ಅಂತ ಬಂದೆ, ಈ ಸುಪ್ರೀತಾ ಒಲೆ ಹಚ್ಚಿ ಹಂಚು ಇಟ್ಟು ನನಗೆ ದೋಸೆ ಹೊಯ್ಯೋಕ್ಕೆ ಚಾನ್ಸ್ ಕೊಟ್ಟಳು, ಈಗ ನನಗೆ ಬೇಕಾದ ಹಾಗೆ ಮಸಾಲೆ ಹಚ್ಚಿ ದೋಸೆ ಬೇಯಿಸೋದೊಂದೇ ಅಂತ ಕಾವೇರಿ ಯೋಚನೆ ಮಾಡ್ತಾಳೆ. ಕಾವೇರಿ ನೀನು ಹೇಳು ಏನಾಯಿತು ಅಂತಾರೆ ಕೃಷ್ಣಕಾಂತ್. ಹೊಸದಾಗಿ ಹೇಳೋಕೆ ಏನಿದೆ ಕೃಷ್ಣ, ಲಕ್ಷ್ಮಿ ಈ ಮನೆಗೆ ಬಂದಾಗಿಂದ ನಮ್ಮ ವಿರುದ್ಧನೇ ಇದ್ದಾಳೆ, ಅದು ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಷ್ಟೇ, ಅದು ಬರ್ತಾ ಬರ್ತಾ ನನ್ನ ಮೇಲೆ ದ್ವೇಷ ಆಗಿ ಕನ್ವರ್ಟ್ ಆಯಿತು, ಅವಳು ನನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಯಾವ ಮಟ್ಟಕ್ಕಾದರೂ ಇಳಿತಾಳೆ ಕೃಷ್ಣ, ಏನೇನೋ ಕುತಂತ್ರ ಮಾಡಿ ನನ್ನ ಜೈಲಿಗೆ ಕಳಿಸಿದ್ಲು, ಸದ್ಯ ನಾನು ಹೇಗೋ ವಾಪಸ್ ಬಂದೆ, ಆದರೆ ಅವಳಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಜೀವನ ಪೂರ್ತಿ ನಾನು ಜೈಲಲ್ಲೇ ಇರ್ತೀನಿ ಅಂತ ಅವಳು ಅಂದ್ಕೊಂಡಿದ್ಲು, ಅದಾಗಲಿಲ್ವಲ್ಲ, ನಾನು ಬೇರೆ ಅವಳನ್ನು ಮನೆಯಿಂದ ಆಚೆ ಹಾಕಿದ್ದೀನಿ, ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗ್ತಿದೆ, ಅದಕ್ಕೆ ಹಾಗೆ ಆಡ್ತಿದ್ದಾಳೆ ಅಂತಾಳೆ ಕಾವೇರಿ. ಬೇಡ ಅತ್ತಿಗೆ, ಅನ್ಯಾಯವಾಗಿ ಲಕ್ಷ್ಮಿ ಮೇಲೆ ಆರೋಪ ಮಾಡಬೇಡಿ, ಲಕ್ಷ್ಮಿ ನಿಮ್ಮ ಮೇಲೆ ಕೈ ಮಾಡ್ತಾಳೆ ಅಂದರೆ ನಾನು ನಂಬಲ್ಲ ಅಂತಾಳೆ ಸುಪ್ರೀತಾ. ನೋಡಮ್ಮ, ನನ್ನ ಮನೆಯವರು ನನ್ನ ಮೇಲೆ ನಂಬಿಕೆ ತೋರಿಸ್ತಿಲ್ಲ, ನನಗನ್ನಿಸ್ತಿದೆ ಲಕ್ಷ್ಮಿ ನಮ್ಮ ಮನೆಯವ್ರ ಮೇಲೆ ಮಾಟ ಗೀಟ ಮಾಡಿಸಿದಳಾ ಅಂತ ಅಂತಾಳೆ ಕಾವೇರಿ. ಸಾಕು ಸುಮ್ಮನಿರೆ, ಇದನ್ನೆಲ್ಲ ಯಾವಾಗಿಂದ ನಂಬೋಕೆ ಶುರು ಮಾಡಿದೆ ಅಂತಾರೆ ಅಜ್ಜಿ. ನಾನು ನಂಬ್ತಿರ್ಲಿಲ್ಲ ಅಮ್ಮ, ಆದರೆ ಪರಿಸ್ಥಿತಿ ಹಾಗಿದೆ ಅಂತಾಳೆ ಕಾವೇರಿ. ಅತ್ತಿಗೆ ನಾನ್ಸೆನ್ಸ್ ಥರ ಎಲ್ಲ ಮಾತಾಡಬೇಡಿ ಅಂತಾಳೆ ಸುಪ್ರೀತಾ. ಆಟ ನೋಡ್ತಾ ಚಪ್ಪಾಳೆ ತಟ್ಟೋರಿಗೆ ಇದೆಲ್ಲ ನಾನ್ಸೆನ್ಸ್ ಅಂತಲೇ ಅನಿಸಿರುತ್ತೆ, ಆದರೆ ಮೈದಾನದಲ್ಲಿ ಆಟ ಆಡೋರು ನಾವು ಎಫೆಕ್ಟ್ ಆಗ್ತಿರೋದು ನನಗೆ ತಾನೇ ಅಂತಾಳೆ ಕಾವೇರಿ. ಅಮ್ಮ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ದಾರೆ, ಇದು ಇದ್ದರೂ ಇರ್ಬೋದು, ಆ ಲಕ್ಷ್ಮಿ ಬೇಕಿದ್ದರೆ ಅದನ್ನು ಮಾಡಿಸೇ ಇರ್ತಾಳೆ, ಒಟ್ಟಿನಲ್ಲಿ ನಾವ್ಯಾರೂ ನೆಮ್ಮದಿ ಆಗಿರಬಾರ್ದು ಅನ್ನೋದು ಅವಳ ಉದ್ದೇಶ ಅಂತಾಳೆ ವಿಧಿ. ಅಮ್ಮ ಈಗ ಏನೇನೋ ಮಾತಾಡಿ ಆಯಾಸ ಮಾಡ್ಕೋಬೇಡ, ಹೋಗಿ ರೆಸ್ಟ್ ಮಾಡು ಅಂತಾನೆ ವೈಷ್ಣವ್. ನಾನು ಫಸ್ಟ್ ಏಡ್ ಕಿಟ್ ತರ್ತೀನಿ ಅಂತ ಕೃಷ್ಣಕಾಂತ್ ಹೋಗ್ತಾರೆ. ಈ ಅತ್ತಿಗೆ ಮಾಡ್ತಾ ಇರೋದು ನಾಟಕ, ಲಕ್ಷ್ಮಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಇದನ್ನೆಲ್ಲ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಅತ್ತೆ ಸ್ವಲ್ಪ ಬನ್ನಿ ಅಂತ ಅಜ್ಜಿನ ಈಚೆ ಕರೆದು, ಅತ್ತೆ ನಿಮ್ಮ ಮಗಳು ಸುಳ್ಳು ಹೇಳ್ತಿದ್ದಾಳೆ ಅಂತ ನಿಮ್ಗನಿಸ್ತಿಲ್ವಾ ಅಂತಾಳೆ ಸುಪ್ರೀತಾ. ಅವಳು ಸುಳ್ಳು ಹೇಳ್ತಿದ್ದಾಳೋ ನಿಜ ಹೇಳ್ತಿದ್ದಾಳೋ ಗೊತ್ತಿಲ್ಲ, ಆದರೆ ಸ್ವಲ್ಪ ದಿನದಿಂದ ಮನೇಲಿ ಏನಾಗ್ತಿದೆಯೋ ಅದು ಒಳ್ಳೆ ಲಕ್ಷಣ ಅಲ್ಲ, ವಿನಾಶಕ್ಕೆ ಆಗ್ತಾ ಇರೋದು ಅನ್ನಿಸ್ತಿದೆ ಅಂತಾರೆ ಅಜ್ಜಿ. ಅತ್ತೆ ನೀವು ಯಾವುದ್ರ ಬಗ್ಗೆ ಹೇಳ್ತಿದ್ದೀರಾ? ಲಕ್ಷ್ಮಿ ಆಚೆ ಹೋಗಿರೋದ್ರ ಬಗ್ಗೆನಾ? ಅದರಿಂದ ಮನೆಗೆ ಕೆಟ್ಟದಾಗುತ್ತೆ ಅಂತನಾ ಅಂತಾಳೆ ಸುಪ್ರೀತಾ. ಎಲ್ಲ ಇವತ್ತು ಕಾವೇರಿ ಲಕ್ಷ್ಮಿ ಕೈ ಮಾಡಿದ್ಲು ಅಂದ್ಲಲ್ಲ, ಅದನ್ನೆಲ್ಲ ಸೇರಿ ಮುಂದೆ ಏನಾಗುತ್ತೋ ಅಂತ ಊಹಿಸ್ಕೊಂಡ್ರೆ ಭಯ ಆಗುತ್ತೆ ಸುಪ್ರೀತಾ ಅಂತಾರೆ ಅಜ್ಜಿ. ಇದೆಲ್ಲ ಆ ಲಿಂಕ್ ಆಗ್ತಿರೋದು ಕೀರ್ತಿಗೆ ಅಂತಾಳೆ ಸುಪ್ರೀತಾ. ಅವಳೇನೇ ಮಾಡಿದ್ಲು ಅಂತಾರೆ ಅಜ್ಜಿ. ಇದೆಲ್ಲ ಆಗ್ತಿರೋದು ಅವಳು ವಾಪಸ್ ಬಂದಾಗಿಂದ, ಅವಳು ಸತ್ತು ಹೋದ್ಲು ಅಂತ ನಾವು ಅಂದ್ಕೊಂಡ್ವಿ, ಅವಳು ಬಂದಾಗಿಂದ ಒಂದು ಒಳ್ಳೆಯದಾಗಿಲ್ಲ. ನನಗನ್ಸುತ್ತೆ ಅವಳೇನೋ ಉದ್ದೇಶ ಇಟ್ಕೊಂಡೇ ವಾಪಸ್ ಬಂದಿದ್ದಾಳೆ, ಬೇಕು ಅಂತಲೇ ನಾಟಕ ಮಾಡ್ತಿದ್ದಾಳೆ ಅಂತ ಅಂತಾಳೆ ಸುಪ್ರೀತಾ. ನಿನ್ಗೆ ಹೇಗೆ ಅರ್ಥ ಮಾಡಿಸ್ಲಿ ಸುಪ್ರೀತಾ, ಎಲ್ಲ ಮಾಡ್ತಿರೋದು ನನ್ನ ಮಗಳೇ ಅಂತ, ಈ ಮನೆಗೆ ಕೆಡುಕಾಗೋದು ಅವಳಿಂದಲೇ ಅಂತ ನಾನು ಹೇಗೆ ಹೇಳಲಿ ಅಂತ ಅಜ್ಜಿ ಯೋಚನೆ ಮಾಡ್ತಾರೆ. ಆ ಕೀರ್ತಿ ಮಾಡ್ತಾ ಇರೋ ನಾಟಕದಿಂದ ಲಕ್ಷ್ಮಿ ಸಫರ್ ಆಗ್ತಿದ್ದಾಳೆ, ಅದು ನಮ್ಮ ಲಕ್ಷ್ಮಿಗೆ ಗೊತ್ತಾಗ್ತಿಲ್ಲ ಅಂತಾಳೆ ಸುಪ್ರೀತಾ. ಒಂದು ವೇಳೆ ಕೀರ್ತಿ ಹೇಳೋದು ನಿಜನೇ ಆದರೆ ನಾವು ಆ ಥರನೂ ಯೋಚನೆ ಮಾಡಬೇಕಲ್ವಾ? ಒಳ್ಳೆಯವ್ರ ಥರ ತುಂಬ ದಿನ ನಾಟಕ ಮಾಡೋಕ್ಕಾಗಲ್ಲ. ಕೀರ್ತಿಯಿಂದ ಲಕ್ಷ್ಮಿಗೆ ನೇರವಾಗಿ ಏನೂ ತೊಂದರೆ ಆಗಿಲ್ಲ, ಹಾಗೆ ನೋಡೋಕೆ ಹೋದರೆ ಕೀರ್ತಿಯಿಂದ ಲಕ್ಷ್ಮಿಗೆ ಸಹಾಯನೇ ಆಗಿದೆ ಅಂತಾರೆ ಅಜ್ಜಿ. ಅತ್ತೆ ಹೇಳಿದ್ದು ಕೇಳಿದರೆ ಹೌದು ಅನ್ನಿಸ್ತಿದೆ, ಆದರೆ ಹೇಗೆ ನಂಬೋದು, ಯಾರನ್ನು ನಂಬೋದು ಅಂತ ಸುಪ್ರೀತಾ ಯೋಚನೆ ಮಾಡ್ತಾಳೆ. ಈಚೆ ಕಾವೇರಿ ಗಾಯನ ಮುಟ್ಕೋತಾ ಲಕ್ಷ್ಮಿ ದೇವಸ್ಥಾನದಲ್ಲಿ ಮಾತಾಡಿದ್ದನ್ನು ನೆನ್ಪು ಮಾಡ್ಕೋತಾ, ಪಾಪ ಲಕ್ಷ್ಮಿ ಸಿಗದೇ ಇರೋ ವರಕ್ಕೆ ಅಷ್ಟು ದೂರ ದೇವಸ್ಥಾನಕ್ಕೆ ಬಂದಿದ್ಲು, ಇಲ್ಲೇ ಪಕ್ಕದಲ್ಲಿರೋ ಅತ್ತೆನ ಅತ್ತೆ ನನ್ನ ತಪ್ಪಾಯಿತು ಅಂತ ಒಂದು ಮಾತು ಕೇಳಿದಿದ್ರೆ ಇಷ್ಟೊತ್ತಿಗೆ ಮನೆಯೊಳಗೆ ಇರ್ತಿದ್ಲು. ಈಗಿನ ಕಾಲದ ಹೆಣ್ಮಕ್ಳಿಗೆ ಬುದ್ಧಿನೇ ಇಲ್ಲ ಅಂತಾಳೆ. ಆಗ ಸುಪ್ರೀತಾ ಬಂದು ಹಾಯ್ ಅತ್ತಿಗೆ ಅಂತಾಳೆ. ಏನು ಬಂದಿದ್ದು ಅಂತಾಳೆ ಕಾವೇರಿ. ಏನತ್ತಿಗೆ ನನ್ನ ನೆರಳು ನೋಡಿದರೆ ಹೆದರ್ಕೊಂಡು ಭಯ ಪಡ್ತಿದ್ದೀರಾ ಅಂತಾಳೆ ಸುಪ್ರೀತಾ. ಭಯ ಪಡೋದಾ ನಾನಾ, ನೀನೆಲ್ಲೋ ಹಗ್ಲುಗನ್ಸ್ ಕಾಣ್ತಿದ್ಯಾ ಅಂತಾಳೆ ಕಾವೇರಿ. ನಿಮ್ಮ ಮುಖ ನೋಡಿದ್ರೇ ಗೊತ್ತಾಗುತ್ತೆ ನೀವು ಭಯ ಪಡ್ತೀರೋ ಇಲ್ವೋ ಅನ್ನೋದು. ಅತ್ತಿಗೆ ಈ ತಿರುಗುಮಾಣ ಕಾಲಚಕ್ರ ಕಮ್ಮಿ ರಿಟರ್ನ್ಸ್ ಅಂತಾರಲ್ಲ, ಅದೆಲ್ಲ ಸಿಚುವೇಶನ್ ನಿಮಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ನೋಡಿ ಅಂತಾಳೆ ಸುಪ್ರೀತಾ. ನೀನು ಈ ಥರ ನಾನ್ಸೆನ್ಸ್ ಮಾತಾಡೋಕ್ಕೆ ನನ್ನ ರೂಮ್ಗೆ ಬಂದಿದ್ಯಾ ಅಂದರೆ I am not interested ಅಂತಾಳೆ ಕಾವೇರಿ. ನಾನ್ಸೆನ್ಸಾ ಅತ್ತಿಗೆ, ನೀವೇ ಯೋಚನೆ ಮಾಡಿ ನೋಡಿ. ನಿನ್ನೆ ರಾತ್ರಿ ನೀವು ಕೀರ್ತಿಗೆ ಗಾಯ ಮಾಡಿದ್ರಿ, ಇವತ್ತು ನಿಮ್ಮ ಹಣೆಗೆ ಗಾಯ ಆಗಿದೆ. ಆ ದೇವರು ಅದೆಷ್ಟು ಬೇಗ ನೀವು ಮಾಡಿದ್ದನ್ನು ನಿಮಗೆ ವಾಪಸ್ ಕೊಟ್ಬಿಟ್ಟ ಅಲ್ವಾ ಅಂತಾಳೆ ಸುಪ್ರೀತಾ. ದೇವರು ಇಲ್ಲ ಏನೂ ಇಲ್ಲ, ನನ್ನ ಲೈಫಲ್ಲಿ ಏನು ನಡಿಬೇಕು ಅನ್ನೋದನ್ನು ನಾನೇ ಡಿಸೈಡ್ ಮಾಡೋದು ಅಂತಾಳೆ ಕಾವೇರಿ. ಹೋ, ನಿಮ್ಮ ಹಣೆಗೆ ಗಾಯ ಆಗಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿದ್ರಾ? ಜೈಲಿನಿಂದ ಬಂದಾಗಿಂದ ನಿಮ್ಮನ್ನು ನೀವು ದೇವರು ಅನ್ನೋ ಥರ ಫೋರ್ಸ್ ಕೊಟ್ಕೋತಿದ್ದೀರಾ, ಪಾಪ ಒಂದೊಂದು ಸಲ ಹೀಗಾಗುತ್ತಂತೆ ಅಂತಾಳೆ ಸುಪ್ರೀತಾ. ಈ ಕಾವೇರಿಗೆ ಸೋಲು ಅನ್ನೋದೇ ಇಲ್ಲ ಸುಪ್ರೀತಾ. ಕೋರ್ಟ್ ಕೇಸಲ್ಲಿ ನೀನೇ ನೋಡಿದ್ಯಲ್ಲ, ಶಿಕ್ಷೆ ಆದವಳು ಹೇಗೆ ರಿಲೀಸ್ ಆಗಿ ಬಂದೆ ಅಂತ. ಅಂಥದ್ರಲ್ಲಿ ಈ ಜುಜುಬಿ ಲಕ್ಷ್ಮಿ ನನ್ನ ಸೋಲಿಸ್ತಾಳ? ನನ್ನ ಸಮವಾಗಿ ನಿಂತ್ಕೊಳ್ಳೋ ಯೋಗ್ಯತೆಯೂ ಇಲ್ಲ ಅವಳಿಗೆ. ನನ್ನ ಗೆಲುವು ನಾನೇ ನಿರ್ಧಾರ ಮಾಡೋದು ಅಂತಾಳೆ ಕಾವೇರಿ. ನಿಮ್ಮ ಗೆಲುವನ್ನು ನೀವೇ ನಿರ್ಧಾರ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಮಾಡ್ತಿರೋ ಕರ್ಮದಿಂದ ಮಾತ್ರ ನಿಮ್ಮ ಕೆಟ್ಟ ಸಾವನ್ನು ನೀವೇ ಕ್ರಿಯೇಟ್ ಮಾಡ್ಕೋತಿದ್ದೀರಾ ಅಂತಾಳೆ ಸುಪ್ರೀತಾ. ಏಯ್ ಬಾಯಿ ಮುಚ್ಚು, ಅಧಿಕ ಪ್ರಸಂಗ ಮಾತಾಡಬೇಡ ಅಂತಾಳೆ ಕಾವೇರಿ. ಓಕೆ, ನಾನು ಈ ಥರ ಮಾತಾಡೋದನ್ನು ನೀವು ನಿಲ್ಲಿಸ್ಬೋದು, ಆದರೆ ಕೀರ್ತಿ ನಿಲ್ಲಿಸ್ಬೇಕಲ್ಲ ಅಂತಾಳೆ ಸುಪ್ರೀತಾ. ಕೀರ್ತಿನ ಅಂತಾಳೆ ಕಾವೇರಿ. ಆ ಕೀರ್ತಿಗೆ ತಲೆ ಕೆಟ್ಟಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ವೈಷ್ಣವ ಲಕ್ಷ್ಮಿನ ಒನ್ ಮಾಡಬೇಕು ಅಂತ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದಾಳೆ. ಅದರ ಪ್ರಯತ್ನ ನಿನ್ನೆ ಮಾಡಿದ್ಲು, ಆದರೆ ಸ್ವಲ್ಪ ಫೇಲ್ ಆದ್ಲು. ಹಾಗಂತ ಅವಳು ಸುಮ್ಮನೆ ಕೂರೋಳಲ್ಲ. ಲಕ್ಷ್ಮೀ ವೈಷ್ಣವನ ಒನ್ ಮಾಡೇ ಮಾಡ್ತಾಳೆ ಅವಳು. ಲಕ್ಷ್ಮೀ ವೈಷ್ಣವನ ಒನ್ ಮಾಡಿದ ದಿನ ನಿಮ್ಮ ಸೋಲಿನ ಸುಳಿ ಆರಂಭ. ಹುಷಾರು ಹೊತ್ತಿಗೆ ಸುಳಿನಲ್ಲಿ ಸಿಕ್ಕಾಕೊಂಡವರು ಬದುಕೋದು ತುಂಬ ಕಷ್ಟ. ಗುಡ್ ನೈಟ್ ಅಂತ ಸುಪ್ರೀತಾ ಹೋಗ್ತಾಳೆ. ಕರ್ಮ ಅಂತಾಳೆ ಕಾವೇರಿ. ಈಚೆ ಲಕ್ಷ್ಮಿ ಕೀರ್ತಿಗೆ ಊಟ ತಿನ್ನಿಸ್ತಾ ಇರ್ತಾಳೆ. ಸಾಕು ಲಚ್ಚಿ ಅಂತಾಳೆ ಕೀರ್ತಿ. ಆಹಾ ಸಾಕಾ, ಏನು ಗೊಂಬೆ ನೀನು, ನಾನು ಊಟ ಮಾಡಲ್ಲ ಅಂದಾಗ ಬಲವಂತ ಮಾಡಿ ತಿನ್ನು ಅಂತೀಯಾ, ಈಗ ನೀನು ತಿನ್ನಲ್ವಾ ಅಂತಾಳೆ ಲಕ್ಷ್ಮಿ. ನಾನು ನೋಡು ಇಷ್ಟು ಖಾಲಿ ಮಾಡಿದ್ದೀನಿ ಅಂತಾಳೆ ಕೀರ್ತಿ. ಒಂದು ತುತ್ತು ಅಂತಾಳೆ ಲಕ್ಷ್ಮಿ. ಸರಿ ತಿನ್ನಿಸು, ನಾನು ನಿನ್ನ ಮಾತು ಕೇಳ್ತೀನಿ.
ಸಾರಿ ಲಚ್ಚಿ, ನಿನ್ನೆ ನನ್ನಿಂದ ಏನೇನೋ ಎಡವಟ್ಟಾಗೋಯ್ತು ಅಂತಾಳೆ ಕೀರ್ತಿ. ಪರವಾಗಿಲ್ಲ ಬಿಡು, ಇನ್ಮೇಲೆ ಹುಷಾರಾಗಿರಬೇಕು, ಆ ಕಾವೇರಿ ಅತ್ತೆ ಸಹವಾಸಕ್ಕೆ ಹೋಗಲೇಬಾರ್ದು ಅಂತಾಳೆ ಲಕ್ಷ್ಮಿ. ಪ್ರಾಮಿಸ್ ಲಚ್ಚಿ, ನಿನ್ನೆನೂ ನಾನು ಹೋಗಿರಲಿಲ್ಲ ಲಚ್ಚಿ, ನೀವಿಬ್ಬರು ಲಾನಲ್ಲಿ ಡಿನ್ನರ್ ಮಾಡ್ತಿದ್ರಲ್ಲ, ನೀವಿಬ್ಬರು ಆರಾಮಾಗಿದ್ರ ಅಂತ ನೋಡೋದಕ್ಕೆ ನಾನು ದೂರದಲ್ಲಿ ನಿಂತಿದ್ದೆ. ಅಲ್ಲಿ ನಿಂತ್ಕೊಂಡು ನಿಮ್ಮನ್ನು ನೋಡ್ತಿದ್ನಾ, ಏನಾಯ್ತೋ ಗೊತ್ತಿಲ್ಲ ಲಚ್ಚಿ, ಆ ಸೀನ್ನ ಮೊದಲು ನೋಡಿದ ಹಾಗೆ ಅನ್ನಿಸ್ತು, ಏನೇನೋ ನೆನಪಾದಾಗಾಯಿತು, ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ ಲಚ್ಚಿ, ಆ ವಿಲನ್ ಆಂಟಿ ರೂಮಿಗೆ ಹೇಗೆ ಹೋದೆ ಅಂತಲೂ ಗೊತ್ತಿಲ್ಲ ಅಂತಾಳೆ ಕೀರ್ತಿ. ಅಂದರೆ ಅಂದ್ಕೊಂಡಿದ್ದು ಆಗ್ತಿದೆಯಾ? ಡಾಕ್ಟರ್ ಹೇಳಿದ್ದು ಇಲ್ಲಿ ಕೀರ್ತಿ ಹೇಳಿದ್ದು ಕೇಳಿದರೆ ಏನೋ ಒಳ್ಳೇದಾಗ್ತಿದೆ ಅನ್ನಿಸ್ತಿದೆ ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ನೀನು ಆರಾಮಾಗಿ ನಿದ್ದೆ ಮಾಡು, ನಾನು ನಿನಗೆ ನೀರು ತರ್ತೀನಿ ಅಂತ ಲ ಈ ಲಕ್ಷ್ಮಿ ಈಚೆ ಬರ್ತಾಳೆ. ಈಚೆ ಕಾವೇರಿ ಸುಪ್ರೀತ ಹೇಳಿದ ಮಾತನ್ನು ನೆನ್ಪು ಮಾಡ್ಕೋತಾ ಪುಟ್ಟನ್ನು ಲಕ್ಷ್ಮಿನೂ ಈ ಕೀರ್ತಿ ಒಂದು ಮಾಡ್ತಾಳಂತೆ. ಆ ತಲೆ ಕೆಟ್ಟವಳನ್ನು ಈ ತಲೆ ಕೆಟ್ಟವಳು ನಂಬ್ಕೊಂಡಿದ್ದಾಳೆ, ಇವರಿಗೆಲ್ಲ ಇನ್ನೂ ನನ್ನ ಕೆಪ್ಯಾಸಿಟಿ ಬಗ್ಗೆ ಗೊತ್ತಿಲ್ಲ ಅಂತಾಳೆ. ಈಚೆ ವಿಧಿ ಬಂದು ಅಮ್ಮ are you all right ಅಂತಾಳೆ. ಏನು ಆಲ್ ರೈಟು, ಏನು ನನಗೇನಾಗ್ತಿದೆ ಅಂತ ನೀನೇ ನೋಡ್ತಿದ್ಯಲ್ಲ, ಇಷ್ಟೆಲ್ಲ ಆದಮೇಲೆ ನಾನು ಆರಾಮಾಗಿರ್ತೀನಿ ಅಂತ ನಿನ್ಗನ್ಸುತ್ತಾ ಅಂತಾಳೆ ಕಾವೇರಿ. ಹಾಗಲ್ಲಮ್ಮ ಅಂತಾಳೆ ವಿಧಿ. ಆದರೆ ಕಾವೇರಿ ಸುಪ್ರೀತ ಹೇಳಿದ್ದನ್ನೇ ಯೋಚನೆ ಮಾಡ್ತಿರ್ತಾಳೆ. ಅಮ್ಮ, ಈ ಮನೇಲಿ ಬರೀ ನೆಗೆಟಿವ್ ವಿಷಯವೇ ಆಗ್ತಿದೆ, ಪಾಸಿಟಿವಿಟಿ ಬರಬೇಕು ಅಂದರೆ ಸೆಲೆಬ್ರೇಷನ್ ಆಗಬೇಕು, ಸದ್ಯಕ್ಕಿರೋ ಸೊಲ್ಯೂಷನ್ ಅಂದರೆ ಮದುವೆ, ನೀನು ಯಾಕೆ ನನ್ನ ಮದುವೆ ಮಾಡಬಾರ್ದು ಅಂತಾಳೆ. ಆದರೆ ಕಾವೇರಿ ಅದನ್ನು ಕೇಳಿಸ್ಕೊಳ್ಳಲ್ಲ. ಅಮ್ಮ ನಾನು ಹೇಳಿದ್ದು ಕೇಳಿಸ್ಲಿಲ್ವಾ ಅಂತಾಳೆ ವಿಧಿ. ಹೇಳು ಏನು ಅಂತಾರೆ ಕಾವೇರಿ. ಮದುವೆ ಬಗ್ಗೆ ಅಮ್ಮ ಅಂತಾಳೆ ವಿಧಿ. ಹಾಂ ಮದುವೆ ಒಳ್ಳೆ ಪ್ಲ್ಯಾನ್ ವಿಧಿ, ಇದು ಮೊದಲೇ ನೆನಪಾಗಲಿಲ್ಲ ನೋಡು, ಮದುವೆ ತಾನೇ ಮಾಡೋಣ ಬಿಡು ಅಂತಾಳೆ ಕಾವೇರಿ. ಅಮ್ಮ ರಿಯಲಿ ಅಂತಾಳೆ ವಿಧಿ. ಮದುವೆ ಮಾಡಿಸೋದ್ರಿಂದ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗುತ್ತೆ ಅನ್ನೋದಾದರೆ ಮದುವೆ ಮಾಡಿಸೋಣ ಬಿಡು ಅಂತಾರೆ ಕಾವೇರಿ. ಆಗ ವಿಧಿ ಅಮ್ಮನ ತಬ್ಕೊಂಡು, ಅಮ್ಮ thank you so much, ನೀನು ಇಷ್ಟು ಬೇಗ ಒಪ್ಕೋತೀಯ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಹೋಗ್ತಾಳೆ. ಈಚೆ ಲಕ್ಷ್ಮಿ ಕೀರ್ತಿ ಏನೋ ನೆನಪಾಗ್ತಿತ್ತು ಅಂತಿದ್ರು, ಬೊಂಬೆ ಆಡ್ಸೋನು ಹೇಳಿದ್ದು ಇದನ್ನೇ ಅಲ್ವಾ, ನೆನಪು ಮರೆವು ಮೆಮೊರಿ ಅದರಲ್ಲೇ ಹುಡುಕು ಅದನ್ನೇ ಅಲ್ವಾ ಬೊಂಬೆ ಆಡ್ಸೋನು ಹೇಳಿದ್ದು, ಎಲ್ಲ ಲಿಂಕ್ ಆಗ್ತಿದೆ, ಪರಿಹಾರ ನನ್ನ ಹತ್ರನೇ ಇದೆ, ನನ್ನ ಜೊತೆನೇ ಇದೆ. ಅಂದರೆ ನಿನ್ನೆ ನಡೆದಿರೋ ಘಟನೆಗಳಲ್ಲಿ ಒಂದು ವಿಷಯ ಅರ್ಥ ಆಗ್ತಿದೆ, ಕಾವೇರಿ ಆಂಟಿ ಮುಖವಾಡನ ತೆಗೆದು ಹಾಕೋಕ್ಕೆ ಸಾಧ್ಯ ಇರೋದು ಕೀರ್ತಿ ಮೆಮೊರಿ ವಾಪಸ್ ಬಂದರೆ ಮಾತ್ರ. ಹೌದು, ಕೀರ್ತಿಗೆ ಹಳೆ ನೆನಪು ಬರ್ಬರ್ ಬರಬೇಕು, ಬೊಂಬೆ ಆಡ್ಸೋನು ಹೇಳಿದ್ದು ಇದನ್ನೇ ಅಲ್ವಾ ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ಈಚೆ ಕಾವೇರಿ ಪುಟ್ಟಂಗೆ ಇನ್ನೊಂದು ಮದುವೆ ಮಾಡಬೇಕು, ಲಕ್ಷ್ಮಿ ಪುಟ್ಟನ ಜೀವನದಲ್ಲಿ ನೆನಪಾಗೂ ಉಳಿಬಾರ್ದು, ಅದನ್ನು ನಾನು ಮಾಡ್ತೀನಿ ಅಂತ ನಗ್ತಾಳೆ. ಈಚೆ ತಿಂಡಿಗೆ ಕಾವೇರಿ ಅಜ್ಜಿ ಅಂಕಿತ ಕೂತಿರ್ತಾರೆ. ಗಂಗಕ್ಕ ಇವತ್ತು ಚಿತ್ರಾನ್ನನಾ ಅಂತಾನೆ ಅಂಕಿತ್. ಹ್ಞೂ ಅಂಕಿತಣ್ಣ ಯಾಕೆ ಅಂತಾಳೆ ಗಂಗಾ. ಏನದೇ ಇವತ್ತು, ನಿನ್ನೆನೂ ಅದೇ, ಅಂದು ಬೇರೆ ಮಾಡಬಾರ್ದಾ ಅಂತಾನೆ ಅಂಕಿತ್. ಹೌದು ಕಣೆ ಅಂತಾರೆ ಅಜ್ಜಿ. ನನಗೆ ಗೊತ್ತಿರೋದನ್ನು ನಾನು ಮಾಡಿದ್ದೀನಿ ಅಂತೆಲ್ಲ ಗಂಗಾ ಹೇಳ್ತಾಳೆ. ಮೊದಲಿಂದನೂ ನೀನೇ ಅಲ್ವಾ ಅಡುಗೆ ಮಾಡ್ತಿದ್ದಿದ್ದು ಅಂತಾರೆ ಕೃಷ್ಣಕಾಂತ್. ಆಗ ಆದರೆ ಲಕ್ಷ್ಮಿ ಅಕ್ಕ ಇದ್ದರು, ದೋಸೆನಲ್ಲೇ ಹದಿನೈದು ವೆರೈಟಿ ಮಾಡ್ತಿದ್ರು ಅಂತಾಳೆ ಗಂಗಾ. ಈಗ ಅವಳಿಲ್ವಲ್ಲ, ಹಾಗಂತ ಮನೆಯವರೆಲ್ಲ ಉಪವಾಸ ಇರೋಕ್ಕಾಗತ್ತಾ ಅಂತಾರೆ ಕೃಷ್ಣಕಾಂತ್. ಅಂಕಿತ್ ನನಗೆ ತಿಂಡಿ ಬೇಡ, ನಾನು ಹೊರಗಡೆ ತಿಂತೀನಿ ಅಂತ ಹೋಗ್ತಾನೆ. ನನ್ನ ತಿಂಡಿ ಪ್ಲ್ಯಾನ್ ವರ್ಕೌಟ್ ಆಗ್ತಾ ಇದೆ, ಲಕ್ಷ್ಮಿ ಅಕ್ಕ ಇಲ್ಲ ಅನ್ನೋದ್ರಿಂದ ಏನು ತೊಂದರೆ ಆಗ್ತಿದೆ ಅಂತ ಗೊತ್ತಾದರೆ ಸಾಕು ಅಂತ ಯೋಚನೆ ಮಾಡ್ತಾಳೆ ಗಂಗಾ. ನಾವೆಲ್ಲ ಇಷ್ಟು ಮಾತಾಡ್ತಿದ್ರು ನೀನೇನೆ ಬೇರೆ ಏನು ಯೋಚನೆ ಮಾಡ್ತಿದ್ಯಾ, ಏನು ಕಳ್ಕೊಂಡಿರೋರ್ ಥರ ಅಂತಾರೆ ಅಜ್ಜಿ. ಕಳ್ಕೊಂಡಿಲ್ಲ ಮಾ, ಮಿಸ್ ಮಾಡ್ಕೋತಿದ್ದೀನಿ ಅಂತಾಳೆ ಕಾವೇರಿ. ಯಾರನ್ನ ಅಂತಾರೆ ಅಜ್ಜಿ. ಮನೆ ಸೊಸೆನ ಅಂತಾಳೆ ಕಾವೇರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.